Hi hello friends, once again welcome back to my channel. ಹೇಗಿದ್ದೀರಾ ಎಲ್ಲರೂ? ನಮಸ್ತೆ. ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿರ್ಬೋದು, ನಾವು ಪಾಪುಗಳನ್ನ ಕರ್ಕೊಂಡು ಮನೆಗೆ ಬಂದಿದ್ದೀವಿ. ಸೊ ಮನೆಗೆ ಬಂದಮೇಲೆ ಮಾಡಿರೋಂಥ ವ್ಲಾಗ್ ಇದು. ಮನೆಗೆ ಬಂದಿದ್ದಾದಮೇಲೆ ತಮ್ಮ ಹೋಗ್ಬಿಟ್ಟು ತೊಟ್ಲ ತೊಗೊಂಬಂದ. ಯಾಕಂದರೆ ರೂಮ್ ನಮ್ಮದು ಸ್ವಲ್ಪ ಸಣ್ಣದಿದೆ. ಹಾಗೆ ಸ್ವಲ್ಪ ದಿವಸ ಇಲ್ಲೇ ಬೆಂಗಳೂರಲ್ಲೇ ಇರ್ತೀವಿ, 8 ದಿವಸ ಇಲ್ಲೇ ಇರ್ತೀವಿ, ಆಮೇಲೆ ಬಳ್ಳಾರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಇನ್ನು ನಮಗೆಲ್ಲರಿಗೆ ಜಾಗ ಸಾಲಬೇಕಲ್ಲ, ನಾನು ಮತ್ತು ನಮ್ಮ ಹಸ್ಬೆಂಡ್, 2 ಪಾಪುಗಳು, ನಮ್ಮ ತಂಗಿ, ನಮ್ಮಮ್ಮ ಮತ್ತು ನಮ್ಮ ತಮ್ಮ. ನಮ್ಮಮ್ಮ, ನಮ್ಮ ತಂಗಿ, ನಾನು ಮತ್ತು 2 ಪಾಪುಗಳು ರೂಮಲ್ಲಿ ಮಲ್ಕೋತೀವಿ. ನಮ್ಮ ತಮ್ಮ ಮತ್ತು ಹಸ್ಬೆಂಡು ಹಾಲಲ್ಲಿ ಮಲ್ಕೋತಾರೆ. ಮತ್ತು ಪಾಪುಗಳಿಗೆ ತೊಟ್ಲ ಬೇಕಾಗುತ್ತೇನೋ ಅಂತ ಹೇಳಿಬಿಟ್ಟು ನಾವಿನ್ನೂ ಮನೆಗೆ ಬರೋಕ್ಕೂ ಮುಂಚೆನೇ ಸಾಯಂಕಾಲ ಡಿಸ್ಚಾರ್ಜ್ ಆಗಿದ್ದು, ಬೆಳಗ್ಗೆ ಹಸ್ಬೆಂಡ್ ಮತ್ತು ನಮ್ಮ ತಮ್ಮ ಹೋಗ್ಬಿಟ್ಟು ತೊಟ್ಲ ತೊಗೊಂಬಂದ್ಬಿಟ್ಟಿದ್ರು. ಸೊ ಅದನ್ನೇ ಇಲ್ಲಿ ತೆಗೆದ್ಬಿಟ್ಟು ಇವರೆಲ್ಲ ನೋಡ್ತಾ ಇದ್ದಾರೆ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ತೊಟ್ಲ ಎಲ್ಲ ಫಿಕ್ಸ್ ಮಾಡಿ ಇಟ್ಟರು. ಅದಾದಮೇಲೆ ಇಲ್ಲಿ ಬಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಪಾಪುನ ಎತ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಇದು. ನಾನು ಹಾಗೇ ಒಂದು ಚಿಕ್ಕ ಕ್ಲಿಪ್ ತಕ್ಕೊಂಡೆ, ಯಾಕಂದರೆ ಈ ಥರ ಮೂಮೆಂಟ್ ಮತ್ತೆ ಸಿಗಲ್ವಲ್ಲ. ಸೊ ಅದರಿಂದ ಒಂದು ಸಣ್ಣ ಕ್ಲಿಪ್ ತಕ್ಕೊಂಡೆ ಪಾಪು ಜೊತೆ ಅವರು ಪಾಪುನ ಆಟ ಆಡಿಸ್ತಾ ಇರೋದನ್ನು. ಬೆಳಗ್ಗೆನೇ ಇದು, ಬೆಳಗ್ಗೆನೇ ಎದ್ಬಿಟ್ಟಿದ್ದ ಗಂಡು ಪಾಪ ಆ್ಯಕ್ಚುಲಿ ಬೆಳಗ್ಗೆನೇ ಎದ್ಬಿಟ್ಟಿದ್ದ. ಸೊ ಅವನು ಸ್ವಲ್ಪ ಅಳ್ತಾ ಇದ್ದ, ಅದಕ್ಕೋಸ್ಕರ ಎತ್ಕೊಂಡು ಆಟ ಆಡಿಸ್ತಾ ಇದ್ರು ಅವರು. ಅದಾದಮೇಲೆ ನಾನು ಬಂದ್ಬಿಟ್ಟು ಇಲ್ಲಿ ಸ್ವಲ್ಪ ಹೊತ್ತು ಫೀಡಿಂಗ್ ಮಾಡಿಸ್ಬಿಟ್ಟು ಎತ್ಕೊಂಡಿದ್ದೆ. ಅದನ್ನೇ ಸ್ವಲ್ಪ ಹಾಗೆ ಕ್ಲಿಪ್ ತಕ್ಕೊಂಡೆ. ನಾವು ಬಂದ್ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ 8 ಡೇಸ್ ಮಾತ್ರ ಇರ್ತಾಯಿದ್ವಿ. ಅದಾದಮೇಲೆ ಬಳ್ಳಾರಿಗೆ ಹೋಗ್ತಾಯಿದ್ವಿ. ನನಗಂತೂ ಯಾವಾಗ ಯಾವಾಗ ಊರಿಗೆ ಹೋಗೋಣ ಅನ್ನೋ ಥರ ಆಗ್ತಾಯಿದೆ. ಯಾಕಂದರೆ ಬೆಂಗಳೂರಲ್ಲಿ ಸ್ವಲ್ಪ ತಂಪು ಜಾಸ್ತಿ. ಡಾಕ್ಟರ್ಸ್ ಪಾಪುಗಳನ್ನ ಚೆನ್ನಾಗಿ ಬೆಚ್ಚಗಿಡಬೇಕು ಅಂತ ಹೇಳಿದ್ದಾರೆ. ಅದರಿಂದ ನಮ್ಮ ಬಳ್ಳಾರಿ ಅಂದರೆ ಸ್ವಲ್ಪ ಬಿಸಿಲು ಜಾಸ್ತಿ, ಸ್ವಲ್ಪ ಜಾಸ್ತಿನೇ ಬಿಸಿಲಿರುತ್ತೆ, ಮಳೆ ಕಡಿಮೆ ಅಲ್ಲಿ. ಸೊ ಅದರಿಂದ ಪಾಪುಗಳು ಸೇಫಾಗಿರುತ್ತೆ. ಹಾಗೆ ನನಗೂ ಸಹ ಶೀತ ಅದೆಲ್ಲ ಆಗಲ್ವಲ್ಲ, ಈಗ ತಾನೇ ಡೆಲಿವರಿ ಆಗಿದೆ. ಸೊ ಅದರಿಂದ ಬಳ್ಳಾರಿಗೆ ಯಾವಾಗ ಹೋಗೋಣ, ಅಲ್ಲಿ ಬಳ್ಳಾರಿಗೆ ಹೋಗ್ಬಿಟ್ರೆ ಎಲ್ಲರೂ ಇರ್ತಾರೆ. ಸೊ ಅದರಿಂದ ನನಗೆ ಏನೋ ಅಷ್ಟೊಂದು ಕಷ್ಟ ಅನಿಸಲ್ಲ. ಇಲ್ಲಿ ನಾನು ಮತ್ತು ಅಮ್ಮ ಇಬ್ಬರೇ, ತಂಗಿ ಹೋಗ್ಬಿಡ್ತಾಳೆ ಊರಿಗೆ, ಅವ್ರ ಗಂಡನ ಮನೆಗಳು ಹೋಗ್ಬಿಡ್ತಾಳೆ. ತಮ್ಮಂಗೆ ವರ್ಕ್ ಇರುತ್ತೆ, ಅವನು ಸಹ ವಾಪಸ್ ಬಳ್ಳಾರಿಗೆ ಬಂದುಬಿಡ್ತಾನೆ. ಇನ್ನು ಹಸ್ಬೆಂಡ್ ಆಫೀಸ್ಗೆ ಹೋಗ್ಬಿಡ್ತಾರಲ್ಲ, ನಾನು ಮತ್ತು ನಮ್ಮ ಅಮ್ಮ ಇಬ್ಬರೇ ಇರ್ತೀವಿ ಪಾಪುಗಳನ್ನ ನೋಡ್ಕೊಳ್ಳೋಕ್ಕೆ. ಸೊ ಅದರಿಂದ ಇಲ್ಲಿ ಅಷ್ಟು ಕಂಫರ್ಟ್ ಅನಿಸಲ್ಲ ಬೆಂಗಳೂರಲ್ಲಿ, ಅಷ್ಟು ಅನುಕೂಲ ಇಲ್ಲ ಅಂತ ಹೇಳ್ಬಿಟ್ಟು ಬಳ್ಳಾರಿಗೆ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ವಿ. ಆ್ಯಕ್ಚುಲಿ ಬಳ್ಳಾರಿಗೇ ವಾಪಸ್ ಹೋಗಲೇಬೇಕು ಎಷ್ಟೊತ್ತಿದ್ರು ನಾವು. ಸೊ ಅದಕ್ಕೋಸ್ಕರ ನಾವು ವಾಪಸ್ ಬಳ್ಳಾರಿಗೆ ಹೋಗ್ತಾ ಇದ್ದೀವಿ. ಇನ್ನು 8 ಡೇಸ್ ಆದಮೇಲೆ ಹೋಗ್ತೀವಿ. ಸೊ ಅದನ್ನು ಸಹ 8 ಡೇಸ್ ಆದಮೇಲೆ ನಾನು ವ್ಲಾಗ್ ಮಾಡಿದ್ದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಒಂದು ದಿವಸ ಅಷ್ಟೇ, ನಾನು ಒಂದು ದಿವಸನ 2 ದಿವಸ ವ್ಲಾಗ್ ಮಾಡಿದೆ. ಸ್ವಲ್ಪ ಸ್ವಲ್ಪ ಅಷ್ಟೇ ನಾನು ಕ್ಲಿಪ್ಪಿಂಗ್ಸ್ನ ತಕ್ಕೊಂಡಿದ್ದೀನಿ. ಅಷ್ಟು ಟೈಮು ಸಹ ಇಲ್ಲ ನನಗೆ ವೀಡಿಯೋ ಮಾಡಲಿಕ್ಕೆ. ಆ್ಯಂಡ್ ಸಿಸರಿನ್ ಆಗಿರೋದ್ರಿಂದ ಫುಲ್ ರೆಸ್ಟಲ್ಲಿ ಇರಬೇಕಲ್ಲ, ಸೊ ಅದರಿಂದ ನಾನು ಬರೀ ಮಲ್ಕೊಂಡೇ ಇದ್ದೆ. ಅದರಿಂದ ಏನು ವ್ಲಾಗ್ ಮಾಡಿಲ್ಲ ನಾನು. ಸೊ ಅದರಿಂದ ನಾನು ಸ್ವಲ್ಪ ಸ್ವಲ್ಪ ವೀಡಿಯೋ ಅಷ್ಟೇ ತಕ್ಕೊಂಡಿದ್ದೀನಿ, ಅದನ್ನೇ ನಾನು ನಿಮಗೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ, ಅದಾದಮೇಲೆ 8 ಡೇಸ್ ಆದಮೇಲೆ 2 ದಿವಸದ ವ್ಲಾಗ್ ನಾನು ತೆಗೆದಿದ್ದು. 8 ಡೇಸ್ ಆದಮೇಲೆ ಈಗ ನಾವು ಬಳ್ಳಾರಿಗೆ ಹೋಗ್ತಾಯಿದ್ದೀವಿ. ನಾನು, ನಮ್ಮಮ್ಮ, ನಮ್ಮ ತಮ್ಮ ಮತ್ತು ನಮ್ಮ 2 ಪಾಪುಗಳನ್ನ ಕರ್ಕೊಂಡು ಹೋಗ್ತಾಯಿದ್ದೀವಿ. ಹಸ್ಬೆಂಡ್ ಬರಲಿಲ್ಲ, ಹಸ್ಬೆಂಡ್ಗೆ ಆಫೀಸ್ ಇರೋದ್ರಿಂದ ಅವರು ಬರಲಿಲ್ಲ. ಅವರು ಆಲ್ರೆಡಿ ಒಂದು 3 ಡೇಸ್ 4 ಡೇಸ್ ಲೀವ್ ಹಾಕಿದ್ರು ನಾನು ಡೆಲಿವರಿಗೋಸ್ಕರ ಅಂತ ಹೇಳಿಬಿಟ್ಟು. ಸೊ ಅದರಿಂದ ಮತ್ತೆ ಲೀವ್ ಹಾಕೋದು ಸರಿ ಇರಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಮುಂದೆ ಲೀವ್ ತೊಗೋಬೇಕಲ್ವ, ಅದರಿಂದ ಅವ್ರು ಬರಲಿಲ್ಲ. ನಾನು, ಅಮ್ಮ ಮತ್ತು ಪಾಪುಗಳು ಮತ್ತು ನಮ್ಮ ತಮ್ಮ ಇಷ್ಟು ಜನ ಸೇರಿಕೊಂಡು ನಾವು ಬಳ್ಳಾರಿಗೆ ಹೋಗ್ತಾಯಿದ್ದೀವಿ. ಫೈನಲಾಗಿ ನಾವು ಊರಿಗೆ ಹೋಗ್ತಾಯಿದ್ದೀವಿ. ನಂಗೆ ಅದೇ ಒಂದು ದೊಡ್ಡ ಖುಷಿ. ಇನ್ನೊಂದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಏನಂದರೆ, ಈ ಟೈಮಲ್ಲಿ ನಮ್ಮಪ್ಪ ಇದ್ದಿದ್ದರೆ ಇನ್ನೂ ಎಷ್ಟು ಖುಷಿ ಪಡ್ತಾಯಿದ್ರೇನೋ ಅಂತ ಒಂದು ಕಡೆ ಎಲ್ಲೋ ಒಂದು ಕಡೆ ಫೀಲ್ ಆಗ್ತಾಯಿತ್ತು. ಊರಿಗೆ ಬರ್ತಾಯಿದ್ದೆ ಬರ್ಬೇಕಾದ್ರೆ ನಮ್ಮ ಪಾಪುಗಳ್ನ ಕರ್ಕೊಂಡು. ನಮ್ಮಪ್ಪ ಒಬ್ಬರು ನಮ್ಮ ಪಾಪುಗಳ್ನ ನೋಡಿದ್ದಿದ್ರೆ ನೋಡ್ಬಿಟ್ಟು ಅವರು ಎತ್ಕೊಂಡು ಆಟಾಡ್ಸಿದ್ರೆ ಅದನ್ನು ನೋಡ್ಕೊಂಡು ನಾನು ಎಷ್ಟು ಖುಷಿ ಪಡ್ತಾಯಿದ್ನೇನೋ. ದೇವ್ರು ಕೊಟ್ಟಿದ್ದಾನೆ, ಒಂದಲ್ಲ ಎರಡೆರಡು ಕೊಟ್ಟಿದ್ದಾನೆ, ಬಟ್ ಒಂದು ಕಿತ್ಕೊಂಡಿದ್ದಾನೆ. ಅದೊಂದು ಬೇಜಾರಿದೆ ಆ ದೇವ್ರ ಹತ್ರ ನಂಗೆ, ಅದೊಂದು ಸಿಟ್ಟು ಆ ದೇವ್ರ ಮೇಲೆ. ಬಟ್ ಅದೇನೋ ಅಂತಾರಲ್ಲ, ಒಂದು ಕಿತ್ಕೊಂಡು ಇನ್ನೊಂದು ಕೊಡ್ತಾನೆ ಅನ್ನೋ ಥರ, ಆ ಥರ ಆಗಿದೆ ನನ್ನ ಲೈಫಲ್ಲಿ ಈ ಒಂದು ವರ್ಷ. ಈ ವರ್ಷ ಏನು ಮಾಡೋಕ್ಕಾಗಲ್ಲ, ದೇವರು ಹೇಗೆ ಬರೆದಿರ್ತಾನೋ ಅದು ಹಾಗೆ ಆಗೋದು, ಬಂದಿದ್ದು ಅನುಭವಿಸ್ಬೇಕು ಅಂತಾರಲ್ಲ ಹಾಗೆ. ಈಗಿನ ಸಿಚುವೇಶನ್ನ ನನಗೆ ಹೇಗಾಗಿದೆ ಅಂದರೆ, ನನಗಿರೋ ಸಿಚುವೇಶನು ಒಂದು ಕಡೆ ಖುಷಿ, ಇನ್ನೊಂದು ಕಡೆ ದುಃಖ, ಎರಡೂ ಆಗ್ತಾಯಿತ್ತು. ಊರಿಗೆ ಹೋಗ್ಬೇಕಾರೆ ಪಾಪುಗಳ್ನ ಕರ್ಕೊಂಡು ಊರಿಗೆ ಹೋಗ್ತಾಯಿದ್ದೀನಿ, ನಮ್ಮ ಮನೆಗೆ ಹೋಗ್ತಾಯಿದ್ದೀನಿ. ನಮ್ಮ ಮನೇಲಿ ಕಾಲಿಟ್ಟ ತಕ್ಷಣ ನಮ್ಮಪ್ಪನೇ ಯಾವಾಗಲೂ ಗೇಟ್ ಹತ್ರ ನಿಂದಿರ್ತಾಯಿದ್ರು. ನಾನು ಊರಿಂದ ಬರ್ತಾಯಿದ್ದೀನಿ ಅಂದರೆ, ಬೆಂಗಳೂರಿಂದ ಬರ್ತಾಯಿದ್ದೀನಿ ಅಂದರೆ ಕಾಯ್ತಾ ಇರ್ತಿದ್ರು ಗೇಟ್ ಹತ್ರ. ಇಲ್ಲಾಂದರೆ ಬಸ್ ಸ್ಟ್ಯಾಂಡಿಗೆ ಬರ್ತಾಯಿದ್ರು ಬೈಕ್ ತೊಗೊಂಡು ಕರ್ಕೊಂಬರಕ್ಕೆ ನನ್ನ. ಒಂದು ಗಂಟೆ ಮುಂಚೆನೇ ಫೋನ್ ಮಾಡೋರು ನನಗೆ, ಎಲ್ಲಿದ್ದೀಯಮ್ಮ, ಎಲ್ಲಿದ್ದೀಯಾ, ಎಲ್ಲಿದ್ದೀಯಾ ಅಂತ. ಬಸ್ ಸ್ಟ್ಯಾಂಡಿಗೆ ಬಂದ ತಕ್ಷಣ ಫೋನ್ ಮಾಡು, ನಾನು ಬರ್ತೀನಿ ಕರ್ಕೊಂಬರೋಕ್ಕೆ ಅಂತ. ಈಗ ನಾನು ನನ್ನ ಮಕ್ಕಳು ಬರ್ತಾಯಿದ್ವಿ, ಬಟ್ ನಮ್ಮ ಅಪ್ಪನೇ ಇಲ್ಲ.
ಅದೊಂದು ಫೀಲ್ ಆಗ್ತಾ ಇತ್ತು ಅಷ್ಟೇ. ಸೊ it's okay, ಏನೇ ಆಗಲಿ ಜೀವನ ನಡೆಸಲೇಬೇಕಲ್ಲ. ಸೊ ನೋಡ್ತಾ ಇದ್ರಲ್ಲ, ಮನೆಗೆ ರೀಚ್ ಆಗಿದ್ವಿ. ರೀಚ್ ಆದಮೇಲೆ ಅಮ್ಮ ಎಲ್ಲ ಕೆಂಪು ನೀರೆಲ್ಲ ತೆಗ್ದಾಕಿದ್ರು. ಅದಾದಮೇಲೆ ಹೋಟೆಲಿಂದ ತಮ್ಮ ಇಡ್ಲಿ ತೊಗೊಂಬಂದ. ಸೊ ಇಡ್ಲಿ ಎಲ್ಲ ತಿನ್ಕೊಂಡು ಈಗ ಸ್ವಲ್ಪ ನಾವು ರೆಸ್ಟ್ ಮಾಡ್ತಾಯಿದ್ದೀವಿ. ನಾವು ಬಂದ ತಕ್ಷಣವೇ ನಮ್ಮ ಅಕ್ಕನ ಮಕ್ಕಳು ಬಂದುಬಿಟ್ರು ಪಾಪುಗಳನ್ನ ನೋಡೋಕ್ಕೆ. ಅವ್ರಿಗೆ ನಮ್ಮ ಪಾಪುಗಳನ್ನ ಯಾವಾಗ ಯಾವಾಗ ನೋಡಬೇಕು ಅಂತ ಕಾಯ್ತಾಯಿದ್ರು ಪಾಪ ಅವರು ಡೆಲಿವರಿ ಆದಾಗಿಂದ. ಸೊ ಬಂದರು ಮನೆಗೆ. ಅದಾದಮೇಲೆ ನಮ್ಮ ತಂಗಿ ಅಲ್ಲಿದ್ಲಲ್ಲ ಊರಲ್ಲಿ ಗಂಡನ ಮನೇಲಿ, ಸೊ ಅವಳು ಕೂಡ ವಿಡಿಯೋ ಕಾಲ್ ಮಾಡಿದ್ಲು. ಇನ್ನೊಬ್ಬ ಅಕ್ಕನ ಮಗಳು ಸಹ ವಿಡಿಯೋ ಕಾಲ್ ಮಾಡಿದ್ಲು. ಸೊ ಒಬ್ರಿಗೊಬ್ರು ವಿಡಿಯೋ ಕಾಲಲ್ಲಿ ಮಾತಾಡ್ಕೊಳ್ತಾ ಇದ್ರು. ಹಾಗೆ ನಾನೊಂದು ಚಿಕ್ಕ ವಿಡಿಯೋ ತೆಕ್ಕೊಂಡೆ, ತುಂಬ ಚೆನ್ನಾಗಿತ್ತು. ಸೊ ಅದರಿಂದ ತೆಗೆದೆ.
ವಿಡಿಯೋ ತೆಗಿತದೆ ಮಾತಾಡ್ಕರೆ.
ಸೊ ನೋಡಿದ್ರಲ್ಲ ಇವತ್ತಿನ ವ್ಲಾಗ್ನ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಬರೋದೆಲ್ಲ ಬಳ್ಳಾರಿ ವ್ಲಾಗ್ಸ್ ಆಗಿರುತ್ತೆ, ಬಳ್ಳಾರಿಲಿ ತೆಗೆದಿರೋವಂಥ ವ್ಲಾಗ್ಸ್ ಆಗಿರುತ್ತೆ, ಹಾಗೆ ಪಾಪುಗಳ ಜೊತೆ ತೆಗೆದಿರೋವಂಥ ವ್ಲಾಗ್ಸ್ ಆಗಿರುತ್ತೆ. ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೆ ಸಿಗ್ತೀನಿ ಹೊಸ ದಿನದ ಹೊಸ ವ್ಲಾಗಿನೊಂದಿಗೆ.